ಎಲ್ಲರಿಗೂ ನಮಸ್ಕಾರ, welcome back to my channel. One week ಆಗಿದೆ ನಾನು ವ್ಲಾಗ್ಸ್ ಹಾಕಿ. ಸ್ವಲ್ಪ ಊರು ಅದು ಇದು ಅಂತ ಇದ್ದು ನನಗೆ ವ್ಲಾಗ್ಸ್ ಮಾಡೋಕ್ಕೆ ಆಗಲಿಲ್ಲ. ಸೊ ಸಿನ್ಸ್ ಒನ್ ವೀಕಿಂದ ನಾನು ಮಾಡಲಿಲ್ಲ, ಲಾಸ್ಟ್ ಯಾವಾಗೋ ಹಾಕಿದ್ದು. ಯಾ, ಒಂದು ಸ್ಪೆಷಲ್ ವ್ಲಾಗ್ ಇದೆ, ಅದೇನೆಂದರೆ ನಮ್ಮ bluebee ರಿಲೇಟೆಡಾಗಿ. ಸೊ ಅದು ಬಿಟ್ಟರೆ ಇದು ಕೂಡ bluebee ರಿಲೇಟೆಡೇ. ಯಾಕೆ ಅಂದರೆ ನನಗೆ ಹುಟ್ಟಿದಾಗಿಂದ ಆಸೆ ಇತ್ತು, ನಂಗೆ ಯಾವಾಗ bluebeeಗೆ ಇದು ಮಾಡಿಸೋದು, ಯಾವಾಗ ತೊಗೊಳೋದು, ಯಾವಾಗ ಹಾಕ್ಕೊಳ್ತಾಳೆ ಅಂತ. ಅದು ಏನು ಅಂತಂದರೆ ಅವಳಿಗೆ ಇವತ್ತು ಕಿವಿ ಚುಚ್ಚೋ ಶಾಸ್ತ್ರ ಮಾಡ್ತಿದ್ದೀರಿ. ಸೊ ಈಗ ಮನೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಾಡಬೇಕು, because ನಮ್ಮ ಸಮ್ ಫಾರ್ಮಾಲಿಟೀಸ್ ಎಲ್ಲ ಇರೋದ್ರಿಂದ ನಾವು ಆ ಥರ ಎಲ್ಲ ಕಿವಿ ಚುಚ್ಚಿಸೋದಕ್ಕೆ ಆಗಲ್ಲ. ಸೊ ಅದಕ್ಕೆ ಈಗ ಆ ಟೈಮ್ ಬಂದಿದೆ, ಈಗ ನಾವು ಮಾಡ್ತಿದ್ದೀವಿ. ಈಗ ಕರೆಕ್ಟಾಗಿ 1 o'clock, 1:01 ಆಗಿದೆ. 2 o'clockಗೆ ಈಗ ನಾನು ಹೋಗಬೇಕು. 1 ಅವರಲ್ಲೆಲ್ಲ ಮುಗಿಸ್ಬೇಕು. ಈಗ ಜಸ್ಟ್ ಮನೆಯೆಲ್ಲ ಒರೆಸಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಫ್ರೆಶ್ ಅಪ್ ಆಗಿ, ಈಗ ದೇವ್ರ ಪೂಜೆ ಮಾಡಿಬಿಟ್ಟು ಏನೇನು ಬೇಕು ಎಲ್ಲ ಒಂಚೂರು ಎತ್ತಿಟ್ಕೊಂಡು ಎಕ್ಸಾಕ್ಟ್ 2 o'clockಗೆ ನಾನು ಬಿಡಬೇಕು ನಾವೆಲ್ಲರೂ. ಯಾ, ಬನ್ನಿ, ಹೋಗ್ತಾ ಹೋಗ್ತಾ ಸಿಗೋಣ. ಅಲ್ಲಿ ಏ ಶಾಸ್ತ್ರ ಮಾಡ್ತೀರಿ ಎಲ್ಲನೂ ತೋರಿಸ್ತೀನಿ. ಸೊ ಯಾ, ಬೇಗ ರೆಡಿಯಾಗಿ ಬರ್ತೀನಿ. ಓಕೆ, welcome back. So ಒಳ್ಳೆ ಮದುವೆ ಥರ ರೆಡಿ ಆಗಿಬಿಟ್ಟಿದ್ದೀನಲ್ವಾ? ಯಾ, ಸೊ ಈಗ ಜಸ್ಟ್ ನಮ್ಮದು ಪೂಜೆ ಎಲ್ಲ ಮುಗ್ದಿದೆ. ಟೈಮ್ ಕೂಡ ಆಗೋಗಿದೆ. ಲೋಕಿ ಅವರು ಎದ್ದಿದ್ದಾರೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ, ನೋಡಿದ್ರೆ ಅವ್ರು ಇನ್ನೂ ಎದ್ದೇ ಇರಿಲ್ಲ. ಮತ್ತೆ ಹೋಗಿ ಎಬ್ಬಿಸ್ದೆ. ಈಗ ಅವರು ರೆಡಿ ಆಗ್ತಿದ್ದಾರೆ. ಅಂದರೆ ಇನ್ನೊಂದು 5 ಮಿನಿಟ್ಸಲ್ಲಿ ನಾವು ಬಿಡ್ತೀರಿ. ಆಲ್ಮೋಸ್ಟ್ ತುಂಬಾ ಲೇಟ್ ಆಗಿಬಿಟ್ಟಿದೆ. ಯಾ, ಸೊ ನಾನು ಸೀರೆ ಎಲ್ಲ ಸರಿಯಾಗಿ ಉಟ್ಕೊಂಡಿಲ್ಲ, ಅದಕ್ಕೆ ನಾನು ತೋರಿಸಿಲ್ಲ. ಬಟ್ ನಮ್ಮದು ರಿಚುವಲ್ಸ್ ಪ್ರಕಾರ ನಾವು ವೈಟ್ ಸೀರೆನ ಹಾಕ್ಕೊಬೇಕು. ಸೊ ನನಗೆ ಪೂರ ವೈಟ್ ಸಿಗಲಿಲ್ಲ, ಸೊ ಅದಕ್ಕೆ ಈ ಥರ ಕಾಟನ್ ಸೀರೆನ ಹಾಕ್ಕೊಂಡಿದ್ದೀನಿ, ಬೆಸ್ಟ್ ಫಾರ್ ಸಮ್ಮರ್. ಸೊ ಅಲ್ಲಿ ತುಂಬ ಸೆಕೆ ಕೂಡ ಇರುತ್ತೆ, ಅದಕ್ಕೆ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಯಾ, ಇದನ್ನು ಬಿಚ್ಕೊಟ್ಬಿಟ್ಟು ಲಾಂಗ್ ಚೈನ್ ಹಾಕ್ಕೊತೀನಿ, ಇಲ್ಲ ಶಾರ್ಟ್ ಚೈನ್ ಹಾಕ್ಕೊಂಡು ಲಾಂಗ್ ಚೈನ್ ಹಾಕ್ಕೊಳ್ತೀನಿ, ಈ ಥರ ಮಾಡ್ತೀನಿ. ಆ್ಯಂಡ್ ಇದು my favourite, ನನಗೆ ಮುತ್ತಿನ ಜುಮ್ಕಿ ಅಂದರೆ ತುಂಬ ಇಷ್ಟ. ಸೊ ಇದು ಮತ್ತು ಈ ಥರ ಹಾಕ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ನಾನು ರೆಡಿ ಆಗಿರೋದು. ಆ್ಯಂಡ್ bluebeeನ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ ನೈಟೇ. ಸೊ ಅಂದರೆ ಒಂದು 2 o'clock, 11 o'clockಗೇನೋ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೀನಿ. ಅವಳು ಲೈಕ್ ಎದ್ದ ಮೇಲೆ ಅವಳಿಗೇನು ಔಟ್ಫಿಟ್ ತಂದಿದ್ದೀರೋ ನಾನು ಅದನ್ನು ಹಾಕ್ತೀನಿ. ಈಗ ಸದ್ಯಕ್ಕೆ ಎತ್ತಿಕ್ಬಿಟ್ಟಿದ್ದೀನಿ, ತೋರ್ಸೋದಕ್ಕಾಗಲ್ಲ. ಅದಕ್ಕೆ ಮುಂಚೆ ನಾನೊಂದು ಬೇರೆ ಔಟ್ಫಿಟ್ ನೋಡಿದ್ದೆ, ಬಟ್ ಅದೀಗ ತುಂಬ ದೊಡ್ಡದಾಗಿ ಹೊಲ್ಕೊಟ್ಟಿರೋದ್ರಿಂದ ನಾವು ಮತ್ತೆ ಹೋಗಿ ತೊಗೊಂಡು ಬಂದಿದ್ದೀರಿ. ಸೊ ಅವಳು ಹೇಗೆ ರೆಡಿ ಆಗ್ತಾಳೆ ಅಂತ ದೇವಸ್ಥಾನದ ಹತ್ರ ಹೋಗಿ ನೋಡೋಣ. ಓಕೆ, ಬನ್ನಿ, ಟೈಮ್ ಆಯ್ತು ಈಗ. ಲೋಕಿ ರೆಡಿ ಆಗಿದ್ದಾರೆ ನೋಡಿಕೊಂಡು we will move on. ನಮ್ಮ ಅತ್ತೆ ಮಾವವ್ರನ್ನ ಕರ್ಕೊಂಡು ನಾವು ಟೆಂಪಲ್ಗೆ ಹೋಗೋಣ. ಓಕೆ, ಬನ್ನಿ, ಟೆಂಪಲ್ ಸಿಗೋಣ. ಜಾಸ್ತಿ ನಮ್ಮಮ್ಮವ್ರಿಗೆ ಲೈಕ್ ನಮ್ಮಮ್ಮವರೇ ತರಬೇಕು, ನಾವೇನೂ ತರಂಗಿಲ್ಲ. ತಾಯಿ ಮನೆಯಿಂದ ನಮಗೆ ಕೊಡಬೇಕಾಗಿರೋದು. ಸೊ ನಮ್ಗೆ ಔಟ್ಫಿಟ್ಸ್ ಆಗಿರ್ಬೋದು, ಅಲ್ಲಿ ಏನೇ ಶಾಸ್ತ್ರ ಮಾಡ್ತಾರೆ, ಅದಕ್ಕೆ ಏನೇನು ಬೇಕು ಪ್ರತಿ ಒಂದು ಎಲ್ಲನೂ ನಮ್ಮ ಮನೆಯವರೇ ತೊಗೊಳ್ಬೇಕು. ಆ್ಯಂಡ್ ಇಲ್ಲೇನೆಂದರೆ ನಾನು ಅಂದರೆ bluebeeಗೆ ಸೋದ್ರ ಮಾವ ಯಾರಾಗಿರ್ತಾರೆ ಅವ್ರಿಗೆ ಮಾತ್ರ ನಾವು ಒಂದು ಬಟ್ಟೆ ತೊಗೊತೀವಿ ಅಷ್ಟೇ. ಸೊ ನಮ್ಮದೇನಷ್ಟು <laughs> ಖರ್ಚಿಲ್ಲ. ಸೊ ಎಲ್ಲ ನಮ್ಮ ತಾಯಿ ಮನೆಯವರೇ ಮಾಡಬೇಕಾಗಿದೆ. ನನಗೊಂದು ಡೌಟ್ ಇದೆ, and it's not a doubt, ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಏನು ಅಂತ ಅಂದರೆ, bluebeeಗೆ ಗನ್ ಶೂಟ್ ಮಾಡಿದ್ರೆ ಬೆಟರಾ, like not for bluebee, like ಹೇಳ್ತಿರೋ ಬೇಬಿಗೆ ಯಾವ್ದು ಬೆಸ್ಟು? ಗನ್ ಶೂಟ್ ಮಾಡಿದ್ರೆ ಬೆಸ್ಟಾ ಅಟ್ಲೀಸ್ಟ್, ಇಲ್ಲಾಂದರೆ ಪಿನ್ ಲೈಕ್ ಗೋಲ್ಡಲ್ಲೇ ಚುಚ್ಚುತ್ತಾರಲ್ವ, ಸೊ ಅದು ಮಾಡಿದ್ರೆ ಬೆಸ್ಟಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ಆರ್ ಎಲ್ಸ್ ಮೆಸೇಜ್ ಮಾಡಿ ಹೇಳಿ. ಯಾಕಂದರೆ ನನಗೂ ಗೊತ್ತಿಲ್ವಲ್ಲ, ಫಸ್ಟ್ ಟೈಮ್ ಅಲ್ವ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ please do comment, maybe ನಂಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು ಒಂದೊಂದ್ಸಲಿ ಗನ್ ಶೂಟ್ ಬೆಸ್ಟು ಅನಿಸುತ್ತೆ, ಒಂದೊಂದ್ಸಲಿ ಪಿನ್ ಮಾಡಿಸಿದ್ರೆ ಬೆಸ್ಟ್ ಅನಿಸುತ್ತೆ. ಸೊ ಅದಕ್ಕೆ okay, please do comment. So ನಾನು ಬರ್ತಾ ಯಾವುದೂ ವೀಡಿಯೋನೇ ಮಾಡಲಿಲ್ಲ, ಯಾಕೆಂದರೆ ನಾನು ನಿದ್ದೆ ಒಂದು ಚೂರು ನಿದ್ದೆ ಮಾಡಿರಲಿಲ್ಲ, ಎದ್ದೇ ಇದ್ದೆ ನಾನು. ಸೊ ಕಾರಿಗೆ ಬಂದಿದ ತಕ್ಷಣ ಹಂಗೆ ಫ್ಲ್ಯಾಟ್ ಆಗಿಬಿಟ್ಟಿದೆ. ಮತ್ತೆ ಬಂದು ನೋಡ್ತೀನಿ 5 ಗಂಟೆ ಆಗಿದೆ. ಲೈಕ್ 3:30 3:40ಗೆ ಬಿಟ್ಟಿದ್ದು ನಾವು, 1.5 ಅವರ್ಗೆಲ್ಲ ಬಂದುಬಿಟ್ಟಿದ್ರಿ. ಸೊ ನೋಡಿದ್ರೆ ಬಂದಿದ್ದ ದೇವಸ್ಥಾನ ಮುಂದೆ ಇದ್ದಾರೆ, ನೋಡ್ತೀನಿ ಒಬ್ಬರೂ ಇಲ್ಲ. 5 ಗಂಟೆ ಆಗಿತ್ತು ಕರೆಕ್ಟಾಗಿ. ಸೊ ನೋಡ್ತಾ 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 ಬೆಳಗ್ಗೆನೇ ಆಗೋಯ್ತು. ಕೇಳಿದ್ರೆ ಎಲ್ಲರೂ 7:30ಗೆ ಟೆಂಪಲ್ ಓಪನ್ ಅಂದರು. ನಾನು ಜನ ಇರ್ತಾರೆ, ಯಾಕೆಂದರೆ ಇವಾಗ ಇದೇ ಟೈಮ್ ಅಲ್ವಾ, ದೇವ್ರು ಮಾಡೋ ಟೈಮ್ ಆಗಿರೋದ್ರಿಂದ ಲೈಕ್ ಇವು ಈಗೆಲ್ಲ ತುಂಬ ಜನ ಮಾಡ್ತಾರಲ್ವ. ಸೊ ಅದಕ್ಕೆ ನಾನು ಅಂದ್ಕೊಂಡೆ ಓಕೆ ತುಂಬ ಜನ ಇರ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಬಂದು ನೋಡ್ತೀನಿ, ಒಬ್ಬರೂ ಇಲ್ಲ ಅಲ್ಲಿ. ಸೊ ಅದಕ್ಕೆ ಲೋಕಿಯವರು ಎಲ್ಲ ಆರಾಮಾಗಿ ನಿದ್ದೆ ಹೊಡ್ಕೊಂಡಿದ್ರು. ಇಲ್ಲ, ಬಿಸ್ಕೆಟ್ ಏನಿಲ್ಲ, ಆಮೇಲೆ ಬರಲಿ ಕೊಡ್ತೀನಿ. ಓಕೆ, ಇಲ್ಲ ನನ್ನ ಹತ್ರ ಇಲ್ಲ.
ಬಾ.
ಕೋಳಿ ನೋಡಮ್ಮ, ಕೊಕ್ಕೋ ಕೊಕ್ಕೋ ಅನ್ಕೊಂಡೆ ನಮ್ಮ bluebee ಅಷ್ಟು ಬೇಗ ಆನ್ ಡ್ಯೂಟಿಗೆ ಹೋಗ್ಬಿಟ್ಟಿದ್ದಾಳೆ. ಯಾಕೆ ಹೇಳಿ, ಅಂಗಡಿ ತೆಗ್ದಿಲ್ಲ, ಎಲ್ಲೋದಿವ್ರು, ಏನು ಮಾಡ್ತಿದ್ದಾರೆ ಅಂದರೆ, ಅವಳು ಪಪ್ಪೀಸ್ ನೋಡಿದ್ಲಂದರೆ, ಅಂಗಡಿನ ನೋಡಿದ್ಲಂದರೆ ಅವಳಿಗೆ ಬಿಸ್ಕೆಟ್ ಬೇಕೇ ಬೇಕು, ಅವಳು ಬಿಸ್ಕೆಟ್ ಹಾಕ್ಲೇಬೇಕು. ಸೊ ಈಗ ನೋಡಿ, ಅದೇ ಏನು ಡ್ಯೂಟಿಗೆ ನಿಂತ್ಕೊಂಡ್ಬಿಟ್ಟಿದ್ಯಾ? ಬಿಸ್ಕೆಟ್ ಹಾಕೋ ಡ್ಯೂಟಿಗ bluebee? ಹಾಂ ಪಾಪ, ಅಲ್ಲಿರೋ ಪಪ್ಪಿಗಳೇನು ಮಾಡಬೇಕು? ಬಾ ರೆಡಿಯಾಗಿ. ನಾವಾ ಈಗ ಒಂದು 4 ಗಂಟೆ. ಹಾಂ, ಕಾಫಿ ಇಲ್ವಾ ಸರ್? ಕೊಡಿ.
ಮುಂದೆ ಹೋಗಿ ಕೊಡ್ಬೇಕು ಮನೆ.
ಇನ್ನು ಮುಂದೆ ಹೋಗು. ಅದು ನೋಡು, ಏ ಬಿಡಿಸ್ಬಿಡ್ತದೆ.
ಬಾ ಬಾ ಶೀಪ್ ಅಂತೆ.
ನಾವೇ ಮನೆ.
ನೋಡ.
ಅದು ಯಾರದು?
ಅಲ್ಲಿ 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 ಇಲ್ಲಿ ಮನೆ ಅಲ್ಲಿ.
ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್.
ಬಾ ಅಂತೆ. ಏ ಬೇಡ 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 ಬೇಡ. ಓ, ಆಯ್ತು, ಹೋಗು, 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 ಹೋಗು.
ಆ ಕುರಿಗಳ ಹತ್ರ ಓಡಾಡ್ತಿದ್ರೆ.
ಬರ್ತೀಯಾ?
ಮೊನ್ನೆ ನಾನು ನಿನ್ನ ಜೊತೆ ಬಿಟ್ಕೊಟ್ಟಾಗಿಂದ.
ಸುಸುಂದ್ರಂಗೆ ರೆಡಿ ಮಾಡಿ.
ನಿನ್ ಮಗ್ಳಿಗ್ ಮಾಡೋ ಬದ್ಲು.
ಇವಳು ನೋಡು.
ಬಟ್ಟೆ ಹಾಕು ಮನೆ.
ನೋ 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 ಮಮ್ಮ.
ಹೇಳಿಲ್ಲ ಹೇಳಿಲ್ಲ, ಸೇಮ್ ಟು ಸೇಮ್ ನೆಕ್ಸ್ಟ್ ನಿನ್ನೆ. ಹಾಯ್ ಗೈಸ್, ಇದೇನಂತಾರೆ ಗೊತ್ತಾ? ಏನಂತಾರೆ ಗೊತ್ತಾ? ಅದೇ ಈ ಮುದ್ದೆಯಲ್ಲಿ ಮಾಡ್ತಾರಲ್ಲ, ಅಂಬ್ಲಿ ಅಂಬ್ಲಿ ಅಂತಾರಲ್ಲ, ಅದೇನೋ ಇಂಗ್ಲೀಷಲ್ಲಿ ಏನೋ ಹೇಳ್ತಾರೆ. ನಾನು ಡಿಪ್ಲೊಮೇಷನ್ಗೆ ಹೋಗ್ಬಿಟ್ಟಿದ್ದೆ. ಅದೇನಂತ ಗೊತ್ತಿಲ್ಲ. ಇದ್ದಿದ್ದು ಏನಂತ ಡ್ಯಾನ್ಸ್ ಆಡ್ಕೊಂಡು ರಶ್ಮಿ ಅಲ್ಲ, ಅವಳು ಅದೇನ ಹಿಂಗ್ ಅಂದ್ಬಿಟ್ಟು.
ಅದು ಬರಲ್ಲ ಅದು, ನಾನು ಇದ್ದೀನಲ್ಲ ಇಲ್ಲಿ. ಎಲ್ಲಿ ಬರ್ತವೆ? ಓ, ಇನ್ನು ಅದಕ್ಕೂ ತೆಗಿತಾಳೆ ರಾಗ.
ಹೋಗ್ ನೀನ್, ನಾ ಓದ್ತೀನಿ.
ಬೇಡ ಬೇಡ.
ಏ ಚೈತ್ರ, ಕರ್ಕೊಂಡೋಗೆ.
ಒಂದಿನ ಬರಲ್ಲ ಅವ್ರ ಅಮ್ಮ ಹತ್ರ ಮಾತ್ರ.
ಬಾಯ್ ಬಾಯ್ ಬಾಯ್.
ಅನ್ನು ಹೋಗು ಹೋಗು, ಓಡು ಓಡು ಓಡು.
ಅಯ್ಯೋ, ಇಲ್ಲೇ ಅದೇ ತಾಯಿ ಅಮ್ಮ.
ಮುಂದಕ್ಕೊಂದು ಬಟನ್ ಇಲ್ವಾ? ಸೊ ಬಟನ್ ಇಲ್ವಾ?
ಇಲ್ಲ, ಅದೇ ಹಾಸ್ಪಿಟ್ಲಲ್ಲಿ ನಿಂಗೆ ಕಟ್ಟಿದ್ರಲ್ಲ. Section number 2 get up. ಅದೇ ಓತಾವ್ ಬಟ್ಟೆಗಳು ಇವಾಗ ನೋಡಿ, ಇರು ಕಿತ್ಕೊಳ್ರಿ ಫಸ್ಟ್.
ಆಯ್ಕಮ್ಮ.
ಆಯ್ತು.
ಆಯ್ತು.
ನಾನು ಕೊಂಚರಪ್ಪ ಆಯ್ತು.
ಇದು ಇದು ಇದು.
ಎಲ್ಲ ಇದು ಇದು ಇದಕ್ಕೆ ಬಿಡು.
ಇದು ದೊಡ್ಡದೇ ಚೈತ್ರ.
ಅಮ್ಮ ಮನೆಗೆ ಹೋಗ್ತೀಯಾ, ಅಮ್ಮ ಮನೆಗೆ ಬರ್ತೀಯಾ?
ಅಮ್ಮ ಮನೆ.
ಅಮ್ಮ ಮನೆ.
ಅಮ್ಮ ಅನ್ನ.
ಅಮ್ಮ.
ಅಯ್ಯೋ, ಹೊಂಡ್ರು ಹೊಂಡ್ರು ಕೂಡ ನೋಡ್ತಾವಳೆ.
ಅಮ್ಮನ ಮಮ್ಮನ? ಅಮ್ಮ ಬೇಕಾ ಮಮ್ಮ ಬೇಕಾ?
ಈ ಕೈ ತಲೆ ಕೊಡ ತಲೆ.
bluebee,
ಅಮ್ಮ ಬೇಕಾ ಮಮ್ಮ ಬೇಕಾ?
ಏ, ಸುಮ್ಮನೆ ಯಾರೋ ಒಬ್ರು.
bluebee,
ಮಮ್ಮ ಅಂದ ತಕ್ಷಣ ಅವ್ಳ್ ಮಕ್ಳು.
ಅಮ್ಮ ಬೇಕಾ ಮಮ್ಮ ಬೇಕಾ?
ಇವಾಗ ಪಕ್ಕ ತಿರ್ಕೊಳ್ಳಿ.
ಅಮ್ಮ ಬೇಕಾ ಮಮ್ಮ ಬೇಕಾ?
ಅಮ್ಮ.
ಅಮ್ಮ ಮಮ್ಮ.
ತಿರ್ಗಾಲ ಈ ಕಡೆ. ಅಮ್ಮ ಅವಳಲ್ಲ, ಮಮ್ಮ ಅವಳ.
ಮಮ್ಮ.
ತೋ ತೋ.
ಯಾರು ಬೇಡ. ಸೊ
ಏ ಹೋಗೆ, ಯಾರು ಬೇಡ ಅಂತ ನೀನ್ ಯಾಕೆ ಹೇಳ್ತೀಯ? ಹೇಳಿ ಹೇಳಿ, ಸುಮ್ಮನೆ ಇರು.
ಅವಳ ಮುಂದೆ ಏನು ಹೇಳ್ಬೇಡ ನೀನು ಅಂತ.
ಅಷ್ಟೇನೇನೆ?
Lipstick bluebee, lipstick.
ಇಲ್ಲ ಹಾಕ್ತೀನಿ.
No lipstick.
Lip care ಎತ್ಕೋಬಕ್ಕ.
ಸರಿ, ಈಗ bluebee ರೆಡಿ ಆಗಿದ್ದಾಯಿತು. ಈಗ ನಾನು ಸ್ವಲ್ಪ ಸ್ಯಾರಿ ಡ್ರಾಪ್ ಕರೆಕ್ಟಾಗಿ ಹಾಕಿರಲಿಲ್ಲ. ಸೊ ಅದಕ್ಕೆ ಸ್ಯಾರಿ ಡ್ರಾಪ್ ಎಲ್ಲ ನೀಟಾಗಿ ಮಾಡಿಕೊಂಡು ಬ್ಲೂಬಿಗೆ ಫೋಟೋ ಶೂಟ್ ಮಾಡೋದಕ್ಕೆ ಹೇಳಿದೆ. ಲೈಕ್ ಸುಮ್ಮನೆ ಒಂದೆರಡು ಮೂರು ಫೋಟೋಸ್ ಹಿಡೀರಿ ಆ ಔಟ್ಫಿಟ್ಟಲ್ಲಿ ಅಂತ ಹೇಳಿಬಿಟ್ಟು ಹೇಳಿದೆ. ಅದಕ್ಕೆ ನನ್ನ ಸಿಸ್ಟರ್ ಫುಲ್ ಹರಸಾಹಸ ಮಾಡ್ತಿದ್ದಾಳೆ, ಯಾಕಂದರೆ ಅವಳು ಫೋಟೋಸೇ ಇಡ್ಸ್ಕೊಳ್ಳಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇಡ್ಸ್ಕೊಳ್ಳೋಕೆ. ಅದಕ್ಕೆ ಸೊ ಇವಳು ನಮ್ಮ bluebee ಎಲ್ಲೇ ಇದ್ದರೂ ಬಿಯಾ ಬಿಯಾ ಬಿಯಾ, ನೀರು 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 ಅಂತ ಇದು ಮಾಡ್ತಿರ್ತಾಳೆ. ಸೊ ಅವಳಂತೂ ಇನ್ನು ನಮ್ಮ ಮನೆಯವ್ರು ಹೋಗೋವರೆಗೂ ನಮ್ಮ ಹತ್ರ ಬರಲ್ಲ, ಅದಂತೂ ಫಿಕ್ಸು. ಸೊ ಅದಕ್ಕೆ ಫಸ್ಟು ದೇವ್ರಿಗೆ ಪೂಜೆ ಕೊಡೋಣ ಅಂತ ಹೇಳಿ ಭೈರೇಶ್ವರ ದೇವ್ರಿಗೆ ನಾವು ಪೂಜೆ ಕೊಡ್ತಿದ್ದೀವಿ. ಸೊ ಇದಾದಮೇಲೆ ಏನು ಶಾಸ್ತ್ರ ಇದೆ ಅದನ್ನು ಮಾಡಬೇಕು. ಸೊ ಅದಕ್ಕೆ ಫಸ್ಟು ದೇವ್ರಿಗೆ ಪೂಜೆ ಕೊಟ್ಟು ಆಮೇಲೆ ಆ ಶಾಸ್ತ್ರ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಎಲ್ಲರೂ ಈಗ ಅಲ್ಲಿ ಹೋದ್ವಿ. ಮತ್ತು ಇನ್ನೊಂದು ಏನು ಅಂದರೆ, ಇಲ್ಲಿ ನಾವು ಒಬ್ಬರೇ ಮಾಡೋಂಗಿಲ್ಲ, ಏಕೆಂದರೆ ನಮ್ಮ ಜೊತೆ ಜೋಡಿ ಇರಬೇಕು, ಇಲ್ಲ ನಮ್ಮ ಜೊತೆ ಜಾಸ್ತಿ ಜನ ಮಾಡ್ಬೋದು, ಬಟ್ ನಾವು ಒಬ್ಬರೇ ಮಾಡೋಂಗಿಲ್ಲ. ಸೊ ನಾವು ಮತ್ತು ಅಲ್ಲಿ ಇದ್ದಾರಲ್ವ, ಸೊ ಅವರು ಇಬ್ಬರೂ ಸೇರಿ ನಾವು ಜೋಡಿಯಾಗಿ ನಾವು ಮಾಡ್ತಿದ್ದೀವಿ. Because ನನಗೂ ಕೂಡ ನಾನು ಹೊಸ್ದವ್ರು ತೊಗೊಂಡಿದ್ದೆ. ಇನ್ನೊಂದೇನೆಂದರೆ, ನಾವು ಹೊಸ್ದವ್ರು ತೊಗೊಂಡಿದ್ರೆ ಮಾತ್ರ ನಾವು ಈ ಶಾಸ್ತ್ರ ಮಾಡೋಕ್ಕಾಗೋದು. ಲೈಕ್ ಮಗುಗೆ ಕಿವಿ ಚುಚ್ಸೋದು ಹೊಸ್ದವ್ರು ತೊಗೊಳ್ಳೋವರೆಗೂ ತೊಗೊಂಡಿಲ್ಲ ಅಂದರೆ ನಾವು ಈ ಥರ ಶಾಸ್ತ್ರ ಮಾಡೋ ಹಾಗಿಲ್ಲ. ಸೊ ಆ ಥರ ಕೂಡ ಇದೆ. ಅದಕ್ಕೆ ನಾನು ಲಾಸ್ಟ್ ಇಯರೇ ನಾವು ಲೈಕ್ ಮಾಡಿಲ್ಲ, ಯಾಕೆಂದರೆ ನಾನು ಹೊಸ್ದವ್ರು ತೊಗೊಂಡಿದ್ದೆ ಲಾಸ್ಟ್ ನವಂಬರಲ್ಲಿ. ಅದಕ್ಕೆ ಈಗ ನಾನು ಕಿವಿ ಚುಚ್ಚಿಸ್ತಾ ಇರೋದು. ಸೊ ಈ ಥರ ಎಲ್ಲ ಒಂದು ರಿಚುವಲ್ಸ್ ಇರೋದ್ರಿಂದ ನಾವು ಏನೇ ಆಗಲಿ ಅಷ್ಟು ಎಲ್ಲನೂ ನಾವಾಗ ನಾವೇ ಮಾಡೋದಕ್ಕಾಗಲ್ಲ. ಸೊ ಅದೇನು ಸಂಪ್ರದಾಯ ಇದೆಯೋ ಅದೆಲ್ಲ ನಾವು ಪಾಲಿಸ್ಕೊಳ್ತಾ ಬರಬೇಕು. ಅದಕ್ಕೆ ಇವಾಗ ಅವರು ಜೋಡಿ ಸಿಕ್ಕಿದಾರಂತ ಹೇಳಿ ಸೊ ನಾವಿಬ್ಬರು ಸೇರಿ ಈಗ ಇದನ್ನು ಮಾಡ್ತಿದ್ದೀವಿ. ಸೊ ಇದು ಯಾವ ಥರ ಅಂದರೆ, ಇದು ಫಸ್ಟ್ ಟೈಮ್ ಕೂಡ ನಮ್ಮ ಮಮ್ಮಿ ಅವರೆಲ್ಲ ನಮಗೂ ಇದೇ ಥರ ಮಾಡಿರೋದಂತೆ. ಏಕೆಂದರೆ ನಾವು ಈಗ ಮದುವೆ ಆಗ್ತಿದ್ದೀರಂದರೆ ನಾವು ಈ ಥರ ಎಲ್ಲ ನೋಡ್ತೀವಿ, ಹೊಸ್ದವರು ಬಂಡೆಯವರು ಅಂತೆಲ್ಲ ನೋಡ್ತಿರೋಲ್ಲ. ಸೊ ಅದಕ್ಕೆ ನಾವು ನೋಡೋದು, ಲೋಕಿಯವ್ರಿಗೂ ಇರಬೇಕು, ನಮಗೂ ಇರಬೇಕು, ಈ ಥರ ಎಲ್ಲ ಇರುತ್ತೆ. ಆ ಥರ ಇದ್ದರೆ ಮಾತ್ರ ನಾವು ಮದುವೆ ಮಾಡೋದಕ್ಕೆ ಕೊಡೋದು. ಸೊ ಈ ಥರ ಎಲ್ಲ ತುಂಬ ಅಂದರೆ ತುಂಬಾ ಇದೆ. ಒಬ್ಬೊಬ್ಬರು ಒಂದೊಂದು ಥರ ರಿಚುವಲ್ಸ್ ಇರೋದ್ರಿಂದ ಏನು ಮಾಡೋದಕ್ಕಾಗಲ್ಲ.
ಸೊ ಈಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಪೂಜೆ ಸ್ಟಾರ್ಟ್ ಮಾಡಿ ಹೇಗೆ ನಡೆಯುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. Because ನನಗಿದೆಲ್ಲ ಯಾವತ್ತೂ ನೋಡಿಲ್ಲ. ನಮಗೂ ಮಾಡಿದಾರಂತೆ ಅವಾಗ ಯಾವಾಗೋ ನಮ್ಮ ಅಮ್ಮವ್ರಿಗೆ ಮಾಡಿದಾರಂತೆ ಅಷ್ಟೇ. ಬಟ್ ನಾನು ಯಾವುದಕ್ಕೂ ಅಷ್ಟು ಹೋಗಲಿಲ್ಲ. ಸೊ ನಾನೇನು ಅಂದ್ಕೊಂಡೆ, ಮೇ ಬಿ ನಾನ್ ವೆಜ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಲೈಕ್ ಗ್ರ್ಯಾಂಡಾಗಿ ಮಾಡಬೇಕು ಅಂತ. ನಾನು ಅದೇ ಥರ ಅಂದ್ಕೊಂಡಿದ್ದೆ. ನನಗೆ ಸಿಕ್ಕಾಪಟ್ಟೆ ಆಸೆ ಇತ್ತು bluebeeಗೆ ಗ್ರ್ಯಾಂಡಾಗೆ ಮಾಡ್ಸೋಣ ಹಂಗೆ ಹಿಂಗೆ ಅಂತ. ಬಟ್ ಇವರು ಇಲ್ಲ, ನಮ್ಮ ಕಡೆ ಸ್ವೀಟು ನಾನ್ ವೆಜ್ ಮಾಡೋ ಹಾಗಿಲ್ಲ, ಸಿಹಿ ಮಾಡಬೇಕು ಅಂತ ಹೇಳಿದ ಮೇಲೆ ಸಿಂಪಲ್ಲಾಗೇ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾವು ಬರೀ ನಮ್ಮ ಮನೆಯವರು, ನಾವು, ಅವ್ರ ಕಡೆಯವರು, ಅವ್ರ ಮನೆಯವ್ರು ಮಾತ್ರ ಬಂದಿದ್ದರು. ಸೊ ಯಾರಿಗೂ ನಾವು ಹೇಳೂ ಇಲ್ಲ.
ಏಕ ಸೋಪ್.
Because non veg ಆದರೆ ಎಲ್ಲರನ್ನೂ ಕರಿಬೋದು, ಬಟ್ ಬರೀ ಸ್ವೀಟ್ ಇರೋದ್ರಿಂದ ನಾವು ಯಾರನ್ನೂ ಏನೂ ಕರೆಯೋದಕ್ಕೂ ಇಲ್ಲ. ಸೊ ಇಲ್ಲಿ ಸೋದ್ರ ಮಾವ ಆದವರು ಬಂದು bluebeeಗೆ ಕಿವಿ ಗುರ್ತಿಕ್ಸ್ಬೇಕು. ಆ್ಯಂಡ್ ಇಲ್ಲಿ ನಾನು ಕಿವಿ ಚುಚ್ಚಿಸ್ತಿಲ್ಲ, ಜಸ್ಟ್ ಗುರ್ತಿಕ್ಸ್ತಿದ್ದೀನಿ. ಗುರ್ತಿಕ್ಸ್ಕೊಂಡೋಗಿ ಆಮೇಲೆ ನಾವು ಎಲ್ಲಿ ಬೇಕೋ ಅಲ್ಲಿ ನಾವು ಕಿವಿ ಚುಚ್ಚಿಸ್ಕೊಳ್ಬೋದು. ಸೊ ಮತ್ತು ಇಲ್ಲಿ ಏನಂದರೆ ನಮ್ಮ bluebeeಗೆ ಹೂವು ಅಂದರೆ ಆಗಲ್ಲ. ನಂಗೆ ಯಾವಾಗ ಗೊತ್ತಾಯಿತು ಅಂದರೆ ಅವಳು 9 ಮಂತ್ಸ್ ಇರಬೇಕಾದ್ರೆ ನಾಮಕರಣದಲ್ಲಿ ಮನೇಲಿ ಹೋಮ ಮಾಡಿದ್ರಲ್ವ, ಆಗ ನನಗೆ ಗೊತ್ತಾಯಿತು bluebeeಗೆ ಹೂವು ಅಂದರೆ ಅಲರ್ಜಿಕ್ ಅಂತ. ಸೊ ಅವತ್ತು ಅಷ್ಟೇ, ಅವತ್ತು ಹಾರ ಕೂಡ ಹಾಕಿಲ್ಲ, ಜಸ್ಟ್ ಒಂದು ಕನಕಾಂಬರ ಹೂವು ಹಾಕಿದಷ್ಟೇ ತುಂಬ ಹತ್ಬಿಟ್ಟಿದ್ಲು. ಇವತ್ತು ಹಂಗೆ ನನಗೆ ನಾನು ಕನ್ಫರ್ಮಾಗಿ 100% ಗೊತ್ತಿತ್ತು ಇವತ್ತು ಅಳ್ತಾಳಂತ. ಅದಕ್ಕೆ ಫುಲ್ ಅಳ್ತಾನೇ ಇದ್ದಾಳೆ. ಅದೇನೋ ಅವಳಿಗೆ ಹೂವು ಅಂದರೆ ಅವಳಿಗೆ ಇಷ್ಟ ಆಗಲ್ಲ. ಸೊ ಹಂಗೋ ಹಿಂಗೋ ಒಂಚೂರು ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ವಿ, ಅಟ್ಲೀಸ್ಟ್ ಒಂಚೂರು ಶಾಸ್ತ್ರ ಆಗೋವರೆಗಾದರೂ ಇರಲಿ ಅಂತ. ಬಟ್ ಸಿಕ್ಕಾಪಟ್ಟೆ ಹತ್ಕೊಂಡ್ಬಿಟ್ಲು. ಯಾಕೋ ಗೊತ್ತಿಲ್ಲ, ಅವಳಿಗೆ ಹೂವು ಅಂದ್ರೇ ಇಷ್ಟ ಇಲ್ಲ. ಅದನ್ನು ಮುಟ್ಟಿದ್ರೂ ಇದು ಮಾಡ್ತಾಳೆ, ಬಟ್ ಅದನ್ನು ಇಟ್ಕೊಳ್ಳೋದು ಇದು ಮಾಡೋದು ಎಲ್ಲ ಸ್ವಲ್ಪ ಅವಳಿಗೆ ಹಿಂಸೆ ಆಗುತ್ತೆ. I don't know why, ಯಾಕೆ ಅವಳಿಗೆ ಹಿಂಗೆ ಅಂತ. ಬಟ್ ನನಗೆ ಹೂವು ಅಂದರೆ ಇಷ್ಟ, ಬಟ್ ಅವಳಿಗೆ ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ಶಾಸ್ತ್ರ ಮಾಡಿ ಇಲ್ಲಿ ಕಿವಿಗೆ ಎಲ್ಲ ಗುರ್ತಿಡ್ಸ್ತಿದ್ದೀರಿ. ಏನಂದರೆ ನನಗೆ ಗೊತ್ತಿಲ್ಲ, ನಮ್ಮ ಆಂಟಿ ಹೇಳಿದ್ರು ಲೈಕ್ ಮೂಗುಗೂ ಲೈಕ್ ಗುರ್ತಿಕ್ಸು ಅಂತ. ನಾನು ಮೂಗುಗೂ ಇಡ್ತಾರಾ ಅಂತಂದರೆ ಹೌದು, ಮೂಗು ಚುಚ್ತಿರಲ್ಲ, ಸೊ ಮೂಗುಗೂ ಇಡು ಅಂತ ಹೇಳ್ಬಿಟ್ಟು ನಾವು ಮೂಗು ಎಲ್ಲ ಇಟ್ವಿ. ಒಂಥರ ಚೆನ್ನಾಗಿತ್ತು. ಸೊ ಯಾಕಂದರೆ ನಾನು ನೋಡಿರಲಿಲ್ಲ, ನಮ್ಮದು ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಕಿವಿ ಚುಚ್ತಿದ್ದು ಒಂದು ಜ್ಞಾಪನ ಇತ್ತು ಅಷ್ಟೇ. ಬಟ್ ಅದು ಬಿಟ್ಟರೆ ನಾವೇನು ಇದೆಲ್ಲ ಅಷ್ಟು ನಮಗೆಲ್ಲ ಅಷ್ಟು ಜ್ಞಾಪನ ಇರಲಿಲ್ಲ. ಬಟ್ ಏನಂದರೆ ನಾನು ಗ್ರ್ಯಾಂಡಾಗಿ ಮಾಡಬೇಕೇನೋ ಅಂತ ಹೇಳ್ಬಿಟ್ಟು ಅದೊಂದು ಆಸೆ ಇತ್ತು. ಸೊ ಇಲ್ಲೇ ಸಿಂಪಲಾಗಿ ಆಯಿತು. ಬೇಗನೆ ಬಂದ್ರಿ, ಬೇಗ ಬಂದಿದ್ದಕ್ಕೂ ಒಳ್ಳೆಯದಾಯಿತು. ಯಾಕೆಂದರೆ ತುಂಬ ಬೇಗನೆ ಮುಗೀತು. ಈ ಬಿಸಿಲಲ್ಲಂತೂ ತುಂಬ ಲೇಟ್ ಅಂತ ಏನೂ ಆಗಿಲ್ಲ. ಬೇಗ ಆಗಿ ಆರಾಮಾಗಿ ನಿಧಾನವಾಗಿ ಆದ್ರೂ ಲೇಟ್ ಆದ್ರೂ ನಿಧಾನ ಇದ್ರೂ ತುಂಬ ಚೆನ್ನಾಗಿ ಆಯಿತು. ಸೊ ನಾವಿಲ್ಲಿ ಲೈಕ್ ಸೋದ್ರ ಮಾವನಿಗೆ ನಮ್ಮ ಕೈಯಲ್ಲಿ ಇಷ್ಟ ಆಗೋದು ನಾವು ಏನು ಬೇಕಾದ್ರೂ ಬಟ್ಟೆ ಏನೋ ಕೊಡೋಂಗಿದ್ರೆ ನಾವು ಅವ್ರಿಗೆ ಕೊಡಬೇಕು. ಯಾಕಂದರೆ ಅವರು bluebeeಗೆ ಕಿವಿದೆಲ್ಲ ಇದು ಮಾಡಿದಾರಲ್ವ, ಸೊ ಅದಕ್ಕೆ ನಾವು ಅವ್ರಿಗೆ ಬಟ್ಟೆ ಕೊಡಬೇಕು. ಸೊ ಅವ್ರಿಗೆ ಈಗ ಬಟ್ಟೆ ಕೊಟ್ಟು ಈಗೆಲ್ಲರೂ ಏನು ಆ ಹೊಸ್ಗೆಗೆ ತಂದಿದ್ದೀರಿ, ಸ್ವೀಟ್ಸ್ ಆಗಿರ್ಬೋದು ಮತ್ತು ಮಿಠಾಯಿ ಈ ಥರ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಕೊಟ್ಟು ಒಂದು 3 ಜನ ತಟ್ಟೆ ಎಲ್ಲ ಮಗ್ಸಿ ಈ ಥರ ಮಾಡಿ ಈ ಥರ ಫಾರ್ಮಾಲಿಟೀಸ್ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಇದೇ ಥರ ಸಪೋರ್ಟ್ ಮಾಡಿ. Thank you for watching, keep supporting, love you all.